Hey guys, welcome back to the channel. So recent ಆಗಿ ನಾನು ಕೋಡಿ ರೋಡ್ಸ್ ಅವರು ರಸಲ್ ಮೇನಿಯಾದಲ್ಲಿ ಗೆಲ್ಲೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಒಂದು ವಿಡಿಯೋನ ಮಾಡಿದ್ದೆ. ಅಂಡ್ ಆ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ವಿವರಣೆನ ನೀಡಿದ್ದೆ, ಕೋಡಿ ರೋಡ್ಸ್ ಅವರು ಯಾಕೆ ಈ ಬಾರಿ WrestleMania 40ಯಲ್ಲಿ ಹೊಸ ಅನ್ಡಿಸ್ಪ್ಯೂಟೆಡ್ ಯೂನಿವರ್ಸಲ್ ಚಾಂಪಿಯನ್ ಆಗ್ಬೋದು ಅಂತ. ಬಟ್ ಇವತ್ತಿನ ಈ ವಿಡಿಯೋದಲ್ಲಿ ROMANRIGNS ಅವರು ಕೂಡ ತಮ್ಮ ಚಾಂಪಿಯನ್ಶಿಪ್ನ ರಿಟೈನ್ ಮಾಡ್ಕೊಳ್ಳುವಂತಹ ಚಾನ್ಸಸ್ಗಳಿದೆ. ಸೊ ಯಾವ ಯಾವ ಚಾನ್ಸಸ್ಗಳಿದೆ, ಯಾಕೆ ನಮ್ಮ ROMANRIGNS ಅವರು ತಮ್ಮ ಚಾಂಪಿಯನ್ಶಿಪ್ನ ರಸಲ್ ಮೇನಿಯಾದಲ್ಲಿ ರಿಟೈನ್ ಮಾಡ್ಕೋಬಹುದು ಅಂತ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲ ಅಂಡ್ ಮೈನ್ ರೀಸನ್ ಏನಪ್ಪಾ ಅಂದ್ರೆ ನಮ್ಮ ROMANRIGNS ಅವರ ಚಾಂಪಿಯನ್ಶಿಪ್ ರೆಕಾರ್ಡ್. ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರಬಹುದು, ನಮ್ಮ ROMANRIGNS ಅವರು ಈಗಾಗಲೇ 1300 ದಿನನ ಕಂಪ್ಲೀಟ್ ಮಾಡಿದ್ದಾರೆ ಆಸ್ ಯೂನಿವರ್ಸಲ್ ಚಾಂಪಿಯನ್. ಸೊ ನಮ್ಮ ROMANRIGNS ಅವರೇನಾದ್ರೂ ಇನ್ನೂ 200 ದಿನಗಳ ಕಾಲ ಯೂನಿವರ್ಸಲ್ ಚಾಂಪಿಯನ್ಶಿಪ್ ನ ಹಂಗೆ ಇಟ್ಕೊಂಡಿದ್ರೆ ಅವರು ನಮ್ಮ ಹಲ್ಕ್ ಹೋಗನ್ ಅವರ ರೆಕಾರ್ಡ್ ನ ಬ್ರೇಕ್ ಮಾಡಿ ಟಾಪ್ 3 ಲಾಂಗೆಸ್ಟ್ ರೈನಿಂಗ್ WWE champions ಗಳ ಲಿಸ್ಟ್ ಅಲ್ಲಿ ನಮ್ಮ ROMANRIGNS ಅವರು ಕೂಡ ಆಡ್ ಆಗ್ತಾರೆ. ಸೊ ನಮ್ಮ ROMANRIGNS ಅವರು 1300 ದಿನಗಳು ಕಾಲ ಚಾಂಪಿಯನ್ ಆಗಿದ್ದಾರೆ. ಸೊ ಇನ್ನ ಕೇವಲ 200 ದಿನಗಳು ಮಾತ್ರ ಉಳಿದಿರೋದು. ಸೊ ಮಾಡ್ರನ್ ಏರಾದಲ್ಲಿ WWE ಅವರು ಇಷ್ಟು ದಿನ ಒಬ್ಬ ಚಾಂಪಿಯನ್ ನ ಉಳಿಸ್ಕೊಂಡು ಬಂದಿದ್ದಾರೆ ಅಂದ್ರೆ ಇನ್ನ ಹಿಂದೆ 200 ದಿನಗಳು ಸರ್ಪಾಸ್ ಆದ್ರೆ ನಮ್ಮ ROMANRIGNS ಅವರು ಟಾಪ್ 3ಗೆ ತಲುಪ್ತಾರೆ. ಸೊ ಈ ಒಂದು ರೆಕಾರ್ಡ್ ನ ROMANRIGNS ಅವರ ಕೈಯಲ್ಲಿ ಬ್ರೇಕ್ ಮಾಡೋಣ. ಫ್ಯೂಚರ್ ಅಲ್ಲಿ ಪ್ರಾಬಬ್ಲಿ ಈ ಒಂದು ರೆಕಾರ್ಡ್ ನ ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ. I think impossible ಕೂಡ ಆಗಬಹುದು. ಸದ್ಯಕ್ಕೆ ROMANRIGNS ಅವರು 1300 ದಿನ ಚಾಂಪಿಯನ್ ಆಗಿರೋದ್ರಿಂದ ಇನ್ನೇನ್ ಗುರು 200 ದಿನ ಉಳಿದಿದೆ. ಸೊ ಹಲ್ಕ್ ಹೋಗನ್ ಅವರ ರೆಕಾರ್ಡ್ ನ ಬ್ರೇಕ್ ಮಾಡಿಸ್ಬೋಣ ಅಂತ WWE ಅವರು ಪ್ಲಾನ್ ಮಾಡಿ ROMANRIGNS ಅವ್ರನ್ನ WrestleMania 40ಯಲ್ಲಿ ತಮ್ಮ ಚಾಂಪಿಯನ್ಶಿಪ್ ನ ರಿಟೈನ್ ಮಾಡ್ಕೊಳ್ಳೋ ರೀತಿ ಮಾಡಬಹುದು. ಅಂಡ್ ಹಿಂಗೆ ಪ್ರಾಬಬ್ಲಿ ನಮ್ಮ ROMANRIGNS ಅವರು ಇನ್ನೂ 200 ದಿನಗಳ ಕಾಲ ಯೂನಿವರ್ಸಲ್ ಚಾಂಪಿಯನ್ ಆಗಿ ಫೈನಲಿ ನಮ್ಮ ಹಲ್ಕ್ ಹೋಗನ್ ಅವರ ರೆಕಾರ್ಡ್ ನ ಕೂಡ ಬ್ರೇಕ್ ಮಾಡಬಹುದು. ಇನ್ನ ಒಂದು ರೀಸನ್ ಏನಪ್ಪಾ ಅಂದ್ರೆ WrestleMania ಆದ್ಮೇಲೆ ROMANRIGNS ಅವರಿಗೆ ಇನ್ನೂ ಕೂಡ ಬಾಕಿ ಇರ್ತಕ್ಕಂತಹ ಫ್ಯೂಡ್ ಗಳ ಬಗ್ಗೆ. ಎಸ್, ಕಳೆದ ವರ್ಷನೂ ಕೂಡ ಈ ಒಂದು ರೀಸನ್ ನಾನು ಹೇಳಿದ್ದೆ. ಈ ಒಂದು ರೀಸನ್ ಇಂದ ಪ್ರಾಬಬ್ಲಿ ನಮ್ಮ ROMANRIGNS ಅವರು WrestleMania 39 ಅಲ್ಲಿ ಕೋಡಿ ರೋಡ್ಸ್ ಅವ್ರನ್ನ ಸೋಲಿಸಿ ತಮ್ಮ ಚಾಂಪಿಯನ್ಶಿಪ್ ನ ರಿಟೈನ್ ಮಾಡ್ಕೋಬಹುದು ಅಂತ. ಸೊ ಈ ವರ್ಷನೂ ಕೂಡ ಅದೇ ಒಂದು ರೀಸನ್ ನ ಹೇಳ್ತಾ ಇದ್ದೀನಿ. ನಮ್ಮ ROMANRIGNS ಅವರಿಗೆ WrestleMania ಕಳೆದ ಮೇಲೂ ಕೂಡ ಇನ್ನೂ ತುಂಬಾನೇ ಫ್ಯೂಡ್ಸ್ ಗಳು WWE ಅವರು ಮಾಡೋದು ಬಾಕಿ ಇದೆ. ಎಸ್, ನಮ್ಮ ROMANRIGNS ಅವರು ಇನ್ನೂ ಕೂಡ Randyorton ಅವರ ನಡುವೆ ಸಿಂಗಲ್ಸ್ ಮ್ಯಾಚ್ ನ ಆಡಿಲ್ಲ. Randyorton ಅವರು ಕೂಡ ಇದ್ದಾರೆ. ಬಾಬಿ ಲ್ಯಾಶ್ಲಿ ಅವ್ರನ್ನು ಕೂಡ WWE ಅವರು ಪ್ಲಾನ್ ಮಾಡ್ತಾ ಇದ್ರು. ಇದಾದ್ಮೇಲೆ ನಮ್ಮ ಜಿಮ್ಮಿ ಊಸೋ ಅವರು ಕೂಡ ಇದ್ದಾರೆ. ಎಸ್, ನಮ್ಮ ಜಿಮ್ಮಿ ಊಸೋ ಹಾಗೆ ROMANRIGNS ಅವರ ಮ್ಯಾಚ್ ಕೂಡ WWE ಅವರು ಪ್ಲಾನ್ ಮಾಡಿದ್ರು. ಬಟ್ ಆ ಪ್ಲಾನ್ಸ್ ಗಳನ್ನ ಸ್ಕ್ರಾಪ್ ಕೂಡ ಮಾಡಿದ್ದಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಗೊತ್ತಿಲ್ಲ ಎಷ್ಟು ನಿಜ ಎಷ್ಟು ಸುಳ್ಳು ಅಂತ. ಬಟ್ ಈ ಬ್ಲಡ್ ಲೈನ್ ಸ್ಟೋರಿಯಲ್ಲಿ ನಮಗೆ ROMANRIGNS ಹಾಗೆ ಜಿಮ್ಮಿ ಊಸೋ ಅವರ ನಡುವೆ ಕೂಡ ಒಂದು ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ ಅಂತ ಅನ್ಕೋತೀನಿ. ಸೊ ಜಿಮ್ಮಿ ಊಸೋ ಅವರ ಮೇಲೂ ಕೂಡ ನಮ್ಮ ROMANRIGNS ಅವರು ಒಂದು ಮ್ಯಾಚ್ ಆಡಬೇಕು. ಇದಾದ್ಮೇಲೆ ಸೋಲೋ ಸಿಕೋವಾ ಅವರು ಕೂಡ ಇದ್ದಾರೆ. ಎಸ್, ಸೋಲೋ ಸಿಕೋವಾ ಅವರ ಮೇಲಂತೂ 100% ನಮಗೆ ROMANRIGNS ಅವರ ಒಂದು ಮ್ಯಾಚ್ ನೋಡೋದಕ್ಕೆ ಸಿಕ್ಕೇ ಸಿಗುತ್ತೆ. ಅಂಡ್ ಇದಾದ್ಮೇಲೆ ಫೈನಲ್ ಬಾಸ್ ಆಗಿ ಬಂದಿರತಕ್ಕಂತಹ the rock ಅವರಿದ್ದಾರೆ. ಸೊ the rock ಅವರ ಜೊತೆನೂ ಕೂಡ ನಮ್ಮ ROMANRIGNS ಅವರು ಒಂದು ಮ್ಯಾಚ್ ಆಡಬೇಕು. ಸೊ ಇನ್ನು WrestleMania ಕಳೆದ್ಮೇಲೆ ROMANRIGNS ಅವರಿಗೆ ತುಂಬಾನೇ ಫ್ಯೂಡ್ಸ್ಗಳಿದೆ. ಸೊ ಈ ಫ್ಯೂಡ್ಸ್ಗಳನ್ನ WWE ಅವರು ಚಾಂಪಿಯನ್ಶಿಪ್ ಇಲ್ದೇನೂ ಕೂಡ ಮಾಡಬಹುದು. ಬಟ್ ನಮ್ಮ ಪಾಲ್ ಹೇಮನ್ ಅವರೇ ಹೇಳಿರೋ ಹಂಗೆ ಚಾಂಪಿಯನ್ಶಿಪ್ ಇದ್ರೇನೆ ROMANRIGNS, championship ಇದ್ರೇನೆ ಪಾಲ್ ಹೀಮೆನ್, ಚಾಂಪಿಯನ್ಶಿಪ್ ಇದ್ರೇನೆ ಐಲ್ಯಾಂಡ್ ಆಫ್ ರೆಲೆವೆನ್ಸಿ, ಚಾಂಪಿಯನ್ಶಿಪ್ ಇದ್ರೇನೆ ಬ್ಲಡ್ ಲೈನ್. ಸೊ ಚಾಂಪಿಯನ್ಶಿಪ್ ಇಲ್ದೇನೂ ಕೂಡ WWE ಅವರು ಈ ಫ್ಯೂಡ್ನ ಮಾಡಬಹುದು. ಬಟ್ ಅದು ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಇರುತ್ತಾ? WWE ಅವರು ಚಾಂಪಿಯನ್ಶಿಪ್ ಇಲ್ದಲೆ ಇಷ್ಟೊಂದು ದೊಡ್ಡ ಫ್ಯೂಡ್ಸ್ಗಳನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಆಗುತ್ತಾ ಅನ್ನೋದು ದೊಡ್ಡ ಪ್ರಶ್ನೆ. ನನ್ನ ಪ್ರಕಾರ ಚಾಂಪಿಯನ್ಶಿಪ್ ಇದ್ರೆ ಒಳ್ಳೇದು. ಸೊ ಅದಕ್ಕೋಸ್ಕರ WWE ಅವರು ಒಂದು ಚಾನ್ಸ್ನ ತಗೋತಾರೆ, ROMANRIGNS ಅವ್ರನ್ನ ರಸಲ್ ಮೇನಿಯಾದಲ್ಲಿ ತಮ್ಮ ಚಾಂಪಿಯನ್ಶಿಪ್ನ ರಿಟೈನ್ ಮಾಡ್ಕೊಳ್ಳೋದಕ್ಕೆ ಇನ್ನ ಒಂದು ಅವಕಾಶನ ಕೊಡ್ತಾರೆ. ಇದು ಕೂಡ ಒಂದು ಮೈನ್ ರೀಸನ್ ಆಗುತ್ತೆ. ಇದಾದ್ಮೇಲೆ WrestleMania ಮೈನ್ ಇವೆಂಟ್ ಅಲ್ಲಿ ನಮ್ಮ ರಾಕ್ ಅವರ ಇಂಪ್ಲಿಮೆಂಟು. ಎಸ್, WrestleMania ನೈಟ್ 2 ನ ಮೈನ್ ಇವೆಂಟ್ ಅಲ್ಲಿ ನಮಗೆ 100% ರಾಕ್ ಅವರ ಇಂಪ್ಲಿಮೆಂಟ್ ನೋಡೋದಕ್ಕೆ ಸಿಗುತ್ತೆ. ಪ್ರಾಬಬ್ಲಿ ನಮ್ಮ ರಾಕ್ ಅವರು ಅಲ್ಲಿ ಕೋಡಿ ರೋಡ್ಸ್ ಅವ್ರಿಗೂ ಕೂಡ ಹೆಲ್ಪ್ ಮಾಡಬಹುದು, ಅಥವಾ ತಮ್ಮ ಲಾಯಲ್ಟಿನ ಕಾಪಾಡಿಕೊಂಡು ROMANRIGNS ಅವ್ರಿಗೂ ಕೂಡ ಹೆಲ್ಪ್ ಮಾಡಬಹುದು. ROMANRIGNS ಅವರಿಗೆ ಹೆಲ್ಪ್ ಮಾಡಿ ROMANRIGNS ಅವರು ತಮ್ಮ ಚಾಂಪಿಯನ್ಶಿಪ್ ನ ರಿಟೈನ್ ಮಾಡ್ಕೊಳ್ಳೋದಕ್ಕೆ ನಮ್ಮ ರಾಕ್ ಅವರು ಸಹಾಯ ಮಾಡಿ ಫ್ಯೂಚರ್ ಅಲ್ಲಿ ಹೋಗ್ತಾ ಹೋಗ್ತಾ ಪ್ರಾಬಬ್ಲಿ ನಮ್ಮ ರಾಕ್ ಅವರು ROMANRIGNS ಅವರ ಮೇಲೆ ಟರ್ನ್ ಆಗ್ಬೋದು. ಯಾಕಂದ್ರೆ ರಾಕ್ ಹಾಗೆ ROMANRIGNS ಅವರ ಮ್ಯಾಚು ಪ್ರಾಬಬ್ಲಿ ನಮಗೆ WrestleMania 41 ನ ಮೈನ್ ಇವೆಂಟ್ ಅಲ್ಲಿ ನೋಡೋದಕ್ಕೆ ಸಿಗುತ್ತೆ ಅಂತ ಅನ್ಕೋತೀನಿ. ಈ ಮ್ಯಾಚ್ ಆದ್ರೆ ರಸಲ್ ಮೇನಿಯಾದಲ್ಲೇ ಆಗ್ಬಹುದು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ರಾಕ್ ಅವರು ಕೂಡ ಹೇಳಿದ್ದಾರೆ WrestleMania 41 ಅಲ್ಲೂ ಕೂಡ ನಾನು ಇರ್ತೀನಿ ಅಂತ. ಸೊ ಅಲ್ಲಿವರೆಗೂ ನಮ್ಮ ರಾಕ್ ಅವರು ಹಾಗೆ ROMANRIGNS ಅವರ ಸ್ಟೋರಿನ ನಡೆಸಬೇಕು ಅಂದ್ರೆ ನಮಗೆ ಈ ವರ್ಷದ ಎಂಡಿಂಗ್ ಅಲ್ಲಿ ಪ್ರಾಬಬ್ಲಿ ನಮ್ಮ ರಾಕ್ ಅವರು ROMANRIGNS ಅವರಿಗೆ ಬಿಟ್ರೇಲ್ ಮಾಡುವಂತಹ ಚಾನ್ಸಸ್ ಇದೆ. ಗೊತ್ತಿಲ್ಲ ಗಾಯ್ಸ್ ಏನಾಗುತ್ತೆ ಅಂತ. ಬಟ್ WrestleMania 40ಯಲ್ಲಿ ನಮ್ಮ ರಾಕ್ ಅವರ ಸ್ಟೋರಿ ಇದೆಯಲ್ಲ, ಅದಂತೂ ಫ್ಯೂಚರ್ ಅಲ್ಲಿ ನಮ್ಮ ROMANRIGNS ಹಾಗೆ ಕೋಡಿ ರೋಡ್ಸ್ ಅವರ ಭವಿಷ್ಯವನ್ನ ನಿರ್ಧರಿಸುತ್ತೆ. ನೋಡೋಣ ಇಲ್ಲಿ ನಮ್ಮ ರಾಕ್ ಅವರು ROMANRIGNS ಅವರಿಗೆ ಹೆಲ್ಪ್ ಮಾಡ್ತಾರೋ ಅಥವಾ ಕೋಡಿ ರೋಡ್ಸ್ ಅವರಿಗೆ ಹೆಲ್ಪ್ ಮಾಡ್ತಾರೋ ಅಂತ. ಪ್ರಾಬಬ್ಲಿ ROMANRIGNS ಅವ್ರಿಗೂ ಕೂಡ ಹೆಲ್ಪ್ ಮಾಡುವಂತಹ ಚಾನ್ಸಸ್ 50% ಇದೆ. ಫೈನಲ್ ರೀಸನ್ ಏನಪ್ಪಾ ಅಂದ್ರೆ, ರೀಸೆಂಟ್ ಆಗಿ ನೀವು ROMANRIGNS ಅವರ ಪ್ಯಾಟ್ ಮ್ಯಾಕಫಿ ಶೋನ ಇಂಟರ್ವ್ಯೂನ ನೋಡಿದ್ರೆ ಆಗ ನಿಮಗೆ ಗೊತ್ತಾಗಿರುತ್ತೆ, ನಮ್ಮ ROMANRIGNS ಅವರು ಫುಲ್ ತಮ್ಮ ಫ್ಯೂಚರ್ನ ರಿವೀಲ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅವ್ರು ಹೇಳ್ತಾರೆ, ಇನ್ನೂ ಕೂಡ ನನಗೆ ತುಂಬಾ ಏಜ್ ಇದೆ, ನಾನೀಗ 30+ ಆಗಿದ್ದೀನಿ, ಬಟ್ ನಾನು ಇನ್ನೂ ಕೂಡ ಯಂಗ್ ಆಗಿ ಕಾಣಿಸ್ತೀನಿ. ಇಲ್ಲಿ ಕೂತಿರ್ತಕ್ಕಂತಹ 25 ವರ್ಷದ ಹುಡುಗರಿಗಿಂತ ನಾನು ತುಂಬಾನೇ ಯಂಗಾಗಿ ಕಾಣಿಸ್ತೀನಿ. ನಾನು ಇನ್ನೂ ಕೂಡ ಆರಾಮಾಗಿ 10 ವರ್ಷ WWE ಅಲ್ಲಿ ಕಂಟಿನ್ಯೂ ಮಾಡಿಕೊಂಡು ಹೋಗ್ಬೋದು ಅಂತ ನಮ್ಮ ROMANRIGNS ಅವರು ಹೇಳಿದ್ದಾರೆ. ಅಂಡ್ ಅವ್ರನ್ನ ಕೇಳಿದಾಗ ಇದೆಲ್ಲದೂ ಕೂಡ ಯಾವಾಗ ಮುಕ್ತಾಯ ಆಗುತ್ತೆ ಅಂತ ಕೇಳಿದಾಗ, ಇದ್ಯಾವುದು ಇನ್ನೂ ಕೂಡ ಪ್ರಾರಂಭ ಆಗಿಲ್ಲ, ನಾನು ಇನ್ನೂ ಕೂಡ ನೆಲನ ಸ್ಕ್ರಾಚ್ ಮಾಡ್ತಾ ಇದ್ದೀನಿ, ಇನ್ನೂ ಕೂಡ ಆಳವಾಗಿ ನಾನು ಹೋಗ್ಬೇಕು. ಸೊ ಈಗ ನಾನು ಗುಂಡಿ ತೋಡೋದಿಕ್ಕೆ ಪ್ರಾರಂಭ ಮಾಡಿದ್ದೀನಿ, ಇನ್ನೂ ಕೂಡ ಫ್ಯೂಚರ್ ಇದೆ ಅಂತ ನಮ್ಮ ರೋಮನ್ ರೈನ್ಸ್ ಅವರು ಹೇಳಿದ್ದಾರೆ. ಸೊ ಇನ್ನೂ ಕೂಡ 10 ವರ್ಷ ನಮ್ಮ ರೋಮನ್ ರೈನ್ಸ್ ಅವರೇ ಬಾಯ್ ಬಿಟ್ಟು ಹೇಳಿದ್ದಾರೆ, ನಾನು ಹಾಲಿವುಡ್ ಎಲ್ಲದಕ್ಕೂ ಕೂಡ ಹೋಗೋದಿಲ್ಲ, ನಾನು WWE ಅಲ್ಲೇ ಕಂಟಿನ್ಯೂ ಮಾಡ್ತೀನಿ ಅಂತ. ಸೊ ಪ್ರಾಬಬ್ಲಿ ಅದನ್ನ ಮೈಂಡ್ ಅಲ್ಲಿ ಇಟ್ಕೊಂಡು ನಮ್ಮ ರೋಮನ್ ರೈನ್ಸ್ ಅವರ ಕೈಯಲ್ಲಿ ಹಲ್ಕ್ ಹೋಗನ್ ಅವರ ರೆಕಾರ್ಡ್ನ ಬ್ರೇಕ್ ಮಾಡಿಸೋಣ ಅಂತ WWE ಅವರು ಇಲ್ಲಿ ಪ್ಲಾನ್ ಮಾಡಬಹುದು. ಏನೇ ಆಗ್ಲಿ ಗಾಯ್ಸ್, ರಸಲ್ ಮೇನಿಯಾದಲ್ಲಿ ಕೋಡಿ ರೋಡ್ಸ್ ಅವರು ಗೆಲ್ಲುವಂತಹ ಚಾನ್ಸಸ್ ಎಷ್ಟಿದೆಯೋ ಅಷ್ಟೇ ಚಾನ್ಸಸ್ ನಮ್ಮ ರೋಮನ್ ರೈನ್ಸ್ ಅವರು ಕೂಡ ಗೆಲ್ಲೋ ಚಾನ್ಸಸ್ ಜಾಸ್ತಿ ಕಾಣಿಸ್ತಾ ಇದೆ. ಸೊ ಸಖತ್ತು ಅನ್ಪ್ರೆಡಿಕ್ಟೇಬಲ್ ಆಗ್ತಾ ಇದೆ ಈ ಬಾರಿಯ ರಸಲ್ ಮೇನಿಯಾ ಅಂತೂ. ಕಳೆದ ಬಾರಿನಂತೂ ನಾನು ಪ್ರೆಡಿಕ್ಟ್ ಮಾಡಿದ್ದೆ, ರೋಮನ್ ರೈನ್ಸ್ ಅವರು ಸೋಲ್ತಾರೆ ಅಂತ ನನಗೆ ಅನ್ನಿಸ್ತಾ ಇಲ್ಲ, ಅವರಿಗೆ ಫ್ಯೂಚರ್ ಅಲ್ಲಿ ಇನ್ನೂ ಕೂಡ ಫ್ಯೂಡ್ಸ್ಗಳಿದೆ ಅಂತ ಆ ಒಂದು ರೀಸನ್ ನ ಕೊಟ್ಟಿದ್ದೆ. ಬಟ್ ಈ ಬಾರಿನೂ ಕೂಡ ತುಂಬಾ ರೀಸನ್ಸ್ಗಳಿದೆ ಯಾಕೆ ಕೋಡಿ ರೋಡ್ಸ್ ಅವರು ಗೆಲ್ಲಬೇಕು, ಯಾಕೆ ರೋಮನ್ ರೈನ್ಸ್ ಅವರು ಗೆಲ್ಲಬೇಕು ಅಂತ. ಸೊ WWE ಅವರೇನಾದ್ರೂ ರೋಮನ್ ರೈನ್ಸ್ ಅವ್ರನ್ನ ಗೆಲ್ಲಿಸ್ತಾರೆ ಅಂದ್ರೆ ಒಂದು ಮೇನ್ ವಿಚಾರನ ತಲೆಯಲ್ಲಿ ಇಟ್ಕೊಂಡೇ ರೋಮನ್ ರೈನ್ಸ್ ಅವ್ರನ್ನ ಗೆಲ್ಲಿಸ್ತಾರೆ. ಯಾಕಂದ್ರೆ ಕೋಡಿ ರೋಡ್ಸ್ ಅವ್ರನ್ನು ಕೂಡ ಈ ಬಾರಿ ಅಷ್ಟು ಸುಲಭವಾಗಿ ಸೋಲಿಸೋದಕ್ಕೆ ಚಾನ್ಸ್ ಇಲ್ಲ. ಸೊ ನಮ್ಮ ಕೋಡಿ ರೋಡ್ಸ್ ಅವ್ರನ್ನು ಕೂಡ ಸೋಲಿಸ್ತಾರೆ ಅಂದ್ರೆ ಏನೋ ಒಂದು ಇಂಟ್ರೆಸ್ಟಿಂಗ್ ವಿಚಾರನ ಪ್ಲಾನ್ ಮಾಡೇ ರಸಲ್ ಮೇನಿಯಾದಲ್ಲಿ ಒಂದು ಬಿಗ್ ಟ್ವಿಸ್ಟ್ ನ ತಗೊಂಡು ಬಂದೆ ಕೋಡಿ ರೋಡ್ಸ್ ಅವ್ರನ್ನು ಕೂಡ ಸೋಲಿಸ್ತಾರೆ. ಆ ಟ್ವಿಸ್ಟ್ ಏನು ಅಂತ ನೋಡೋದಕ್ಕೆ ನಾವು ಕಾಯಲೇಬೇಕು. ಇನ್ನೇನು 13 ದಿನಗಳು ಮಾತ್ರ ಬಾಕಿ ಇರೋದು ರಸಲ್ ಮೇನಿಯಾ 40ಗೆ. ನಾನಂತೂ ತುಂಬಾ ಕಾಯ್ತಾ ಇದ್ದೀನಿ. ಇನ್ನು ಚಾನಲ್ ಅಲ್ಲಿ ಬಹಳಷ್ಟು ವಿಡಿಯೋಸ್ಗಳು ಬರ್ತವೆ. ಮನಿ ಇನ್ the bank ಏನಾಗಬಹುದು, Sethrollins ಏನಾಗಬಹುದು, ಡ್ರೂ ಮ್ಯಾಕೆಂಟೈರ್ ಏನಾಗಬಹುದು, ಇದ್ರ ಮಧ್ಯದಲ್ಲಿ CM ಪಂಕ್ ಅವರು ಬರ್ತಾರ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಇಷ್ಟು ಇವತ್ತಿನ ವಿಡಿಯೋ. ನಿಮ್ಗೇನ್ ಅನ್ಸುತ್ತೆ, ರೋಮನ್ ರೈನ್ಸ್ ಅವರು ಗೆಲ್ತಾರ ರಸಲ್ ಮೇನಿಯಾದಲ್ಲಿ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಇಷ್ಟು ಇವತ್ತಿನ ವಿಡಿಯೋ. ಸಿಗ್ತೀನಿ ಗಾಯ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಮಂಡೇ ನೈಟ್ ರಾಲಿ ಏನೇನಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. See you guys in my next video.